ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವೀಗ ನೋಡ್ತೀವಿ ಯಾವ ಥರ ನೀವು ನಿದ್ದೆ ಮಾಡ್ಬೋದು ಚೆನ್ನಾಗಿ. ನಿದ್ದೆ ಅಂದರೆ ಡೀಪ್ ಸ್ಲೀಪ್ ಬರೋ ಥರದ್ದು, ಅಂದರೆ ಜಸ್ಟ್ ಏನೋ ನಿದ್ದೆ ಆಗೋಯ್ತು, 10-12 ತಾಸು ನಿದ್ದೆ ಮಾಡಿದರು ಮನಸ್ಸು ಫ್ರೆಶ್ ಆಗಿರಲಿಲ್ಲ, ಆ ಥರದ್ದಲ್ಲ. ನಿದ್ದೆನೂ ಬರುತ್ತೆ ಚೆನ್ನಾಗಿ, ಖುಷಿನೂ ಕೊಡುತ್ತೆ. ಒಂದು ಸಲ ಸತ್ತು ಮತ್ತೆ ಬದುಕಿದ ಹಾಗೆ ಒಂದು ಆ ಥರದ ಒಂದು ಡೀಪ್ ಸ್ಲೀಪ್ನ ಒಂದು ಫೀಲಿಂಗು, ಅಂದರೆ ಫುಲ್ ರಿಲ್ಯಾಕ್ಸ್ ಆಗಿಬಿಡ್ಬೇಕು ನಿಮಗೆ. ಕೆಟ್ಟ ಘಟನೆಗಳೇನಾದ್ರು ಲೈಫಲ್ಲಿ ನಡೆದಿದ್ದರೆ ಪೂರ್ತಿಯಾಗಿ ಮರ್ತೋಗಬೇಕು, ಪಾಸಿಟಿವ್ ವಿಚಾರಗಳು ನಿಮ್ಮ ಮನಸ್ಸಲ್ಲಿ ನೆಲೆಯಾಗಬೇಕು. ಆ ಥರದ ಒಂದು ನಿದ್ದೆ, ಸತ್ತಂತೆ ನಿದ್ರೆ ಮಾಡೋದು, ಪುನಃ ಮರಣ ಪುನಃ ಜನನ, ಆ ಥರ. ರಾತ್ರಿ ಮಲಗ್ತೀರಾ, ಸತ್ತ ಹೋಗಿರೋ ಹಾಗೆ ಮಲಗ್ತೀರಾ, ಬೆಳಿಗ್ಗೆ ಏಳ್ತೀರಾ ಹೊಸದಾಗಿ ಫ್ರೆಶ್ ಆಗಿ, ಇವಾಗ ಹುಟ್ಟಿದಿರೇನೋ ಅನ್ನೋ ಥರ ಹೇಳ್ತೀರಾ. ಅಂದರೆ ಅಷ್ಟೊಂದು ಪಾಸಿಟಿವ್ ಆದ ಜಗತ್ತಿಗೆ ನಿಮ್ಮನ್ನು ಕರ್ಕೊಂಡು ಹೋಗುವಂಥ ಒಂದು ಅದ್ಭುತವಾದ ನಿದ್ದೆಗಾಗಿ ಮಾಡಿ ಈ ವ್ಯಾಯಾಮವನ್ನು. ಬನ್ನಿ ಅದೇನು ಅಂತ ನೋಡೋಣ. ವ್ಯಾಯಾಮ ಅಂದರೆ ಟಫ್ ಅಂತ ನಮ್ಗನ್ಸುತ್ತೆ ಯಾವಾಗಲೂ. ಇದರಲ್ಲಿ ಯಾವುದೇ ಟಫ್ ಅನ್ನೋದು ಇಲ್ಲವೇ ಇಲ್ಲ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಈ ವಿಡಿಯೋ ನೋಡೋದನ್ನು ಮುಂದುವರಿಸಿ, ಯಾಕೆಂದರೆ ಇದೇ ಥರದ ಬಹಳ ಈಸಿಯಾದ ಎಕ್ಸಸೈಸ್ಗಳನ್ನು ನಮ್ಮ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಸ್ನೇಹಿತರೆ ನೋಡಿ, ಆರಾಮಾಗಿ ರಿಲ್ಯಾಕ್ಸ್ಡ್ ಆಗಿ ಕೂತ್ಕೋತೀರಾ ಈ ಥರ. ಯಾವುದೇ ಚಿಂತೆ ಟೆನ್ಷನ್ ಯಾವುದಕ್ಕೂ ಅವಕಾಶ ಮಾಡಿಕೊಡೋದಿಲ್ಲ. ಯಾಕೆಂದರೆ ಇದು ರಾತ್ರಿ ಹೊತ್ತು, ಇನ್ನೇನೋ ಕೆಲಸ ಮಾಡೋದಿರಲ್ಲ ಲೈಫಲ್ಲಿ. ಡೇ ಶಿಫ್ಟ್ ಇರೋ ವ್ಯಕ್ತಿಗಳಿಗೆ ಆರಾಮವಾಗಿ 9 ಗಂಟೆಗೋ 10 ಗಂಟೆಗೋ 11 ಗಂಟೆಗೋ ನಿಮ್ಮ ಟೈಮ್ ಎಷ್ಟಿದೆ ಆ ಟೈಮ್ಗೆ ಬಂದು ಕುತ್ಕೋತೀರ ಬೆಡ್ ಮೇಲೆ. ಬೆಡ್ ಮೇಲೆ ಕುತ್ಕೋಬೋದು ಅಥವಾ ಮ್ಯಾಟ್ ಮೇಲೆ ಕುತ್ಕೋಬೋದು. ನಿಮ್ಗೆ ಎಲ್ಲಿ ಕಂಫರ್ಟಬಲ್ ಆಗುತ್ತೋ ಅಲ್ಲಿ ಕುತ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಹಾಂ, ಈ ಥರ ಕುತ್ಕೊಳ್ಳೋಕ್ಕಾಗದೇ ಇರೋರು, ಅಂದರೆ ಕಾಲುಗಳನ್ನು ಫೋಲ್ಡ್ ಮಾಡಿ ಕುತ್ಕೊಳ್ಳೋಕ್ಕಾಗದೇ ಇರೋ ವ್ಯಕ್ತಿಗಳು ಹೇಗೆ ಬೇಕಿದ್ದರೂ ಕುತ್ಕೋಬೋದು. ದಂಡಾಸನ, ಕಾಲುಗಳನ್ನು ಮುಂದ್ಗಡೆ ಚಾಚ್ಕೊಂಡು, ವಜ್ರಾಸನ ಅಂದರೆ ಪಾದಗಳ ಮೇಲೆ ದೇಹವನ್ನು ಇಟ್ಕೊಂಡು ಹೇಗೆ ಬೇಕಿದ್ರೂ ಕುತ್ಕೋಬೋದು. ಸೋಫಾದ ಮೇಲೆ ಅಂದರೆ ಸೋಫಾದ ಮೇಲೆ, ನೆಲದ ಮೇಲೆ ಅಂದರೆ ನೆಲದ ಮೇಲೆ, ಚೇರ್ ಮೇಲೆ ಅಂದರೆ ಚೇರ್ ಮೇಲೆ. ಬಟ್ ಒಂದೇ ಒಂದು ಅಂದರೆ ಈಸಿ ಚೇರ್ ಮೇಲೆ ಹೊರಗಂಗಿಲ್ಲ. ಈಸಿ ಚೇರ್ ಮೇಲೆ ಬ್ಯಾಕ್ ಪೊಸಿಷನ್ ಈ ಥರ ತುಂಬ ಇನ್ಕ್ಲೈನ್ ಆಗಿರುತ್ತೆ. ಆ ಥರದ ಪೊಸಿಷನ್ಗಳು ಸರಿಯಾಗಿರಲ್ಲ. ಬಿಟ್ಟರೆ ಬೇರೆ ಎಲ್ಲ ಪೊಸಿಷನ್ಗಳು ಓಕೆ. ಆರಾಮವಾಗಿ ಕುತ್ಕೊಂಡು ಎರಡೂ ಕಣ್ಣುಗಳನ್ನು ಕ್ಲೋಸ್ ಮಾಡ್ತೀರಾ.
ಮನಸ್ಸಲ್ಲಿ ಬರೋ ಭಾವನೆಗಳನ್ನು ಗಮನಿಸ್ತಾ ಹೋಗ್ತೀರ. ಗಮನಿಸೋದು ಅಂದರೆ ಇನ್ನೇನಿಲ್ಲ, ನಿಧಾನಕ್ಕೆ ಇಗ್ನೋರ್ ಮಾಡ್ತಾ ಹೋಗೋದು, ಕೈ ಬಿಡೋದು, ಯಾವುದೇ ಆಲೋಚನೆ ಬಂದರೂ ಅದನ್ನು ಬಿಟ್ಬಿಡೋದು, ಹಿಡ್ಕೊಳ್ಳೋಕೆ ಹೋಗಬಾರ್ದು. ಬರೋ ಯೋಚನೆಗಳನ್ನು ಜಸ್ಟ್ ಅಬ್ಸರ್ವ್ ಮಾಡಬೇಕು. ಅಬ್ಸರ್ವ್ ಮಾಡ್ತಿದ್ದಂಗೆ ಇಗ್ನೋರ್ ಮಾಡ್ತಾ ಹೋಗಬೇಕು. ನಿಮ್ಮಷ್ಟಕ್ಕೆ ನೀವು ಒಂಚೂರು ನಗಾಡ್ಕೊಳ್ಳಿ, ಖುಷಿ ಇರುತ್ತೆ. ಈ ಥರ ಭಾವನೆಗಳನ್ನು ಅಬ್ಸರ್ವ್ ಮಾಡಿದರೆ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ಹೇಗೆ ಕೂತಿದ್ದೀರೋ ಅದೇ ಥರ ಕೂತ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಕೂತಲ್ಲಿಂದ ಏಳಬೇಕಾಗಿರೋ ಯಾವುದೇ ಅವಶ್ಯಕತೆ ಕೂಡ ಇಲ್ಲ. ಅಂಥದ್ದೊಂದು ಸಿಂಪಲ್ ವ್ಯಾಯಾಮ ಇದು. ನಿಮ್ಮನ್ನು ನೀವು ಗಮನಿಸ್ಕೊಳ್ಳಿ, ಹಾಗೆಯೇ ನಿಮಗೆ ನೀವು ಸಮಾಧಾನ ಹೇಳ್ಕೊಳ್ಳಿ. ಕೂತಲ್ಲೇ ಏಳಬೇಕಾಗಿಲ್ಲ, ಇನ್ನೇನು ಮಾಡಬೇಕಾಗೇ ಇಲ್ಲ. ಹೇಗೆ ಕೂತಿರ್ತೀರೋ ಹಾಗೆ. ಕೂತಲ್ಲೇ ಉಸಿರಾಟವನ್ನು ಗಮನಿಸ್ತಾ ಹೋಗ್ತೀರಾ. ಹಾಗೆಯೇ ನಿಧಾನವಾಗಿ ಶ್ವಾಸವನ್ನು ಒಳಗೆ ಕೇಳ್ಕೊಳ್ತಾ ಹೊಟ್ಟೆವರೆಗೂ ತಗೋತೀರಾ. ಹೊರಗಡೆ ಬರುವಾಗ ಓ ಶ್ವಾಸ ಒಳಕ್ಕೆ ಓ ಓ ಶ್ವಾಸ ಒಳಕ್ಕೆ ಓ ನಾನು ಸ್ವಲ್ಪ ಒಂದು ರೇಂಜಿಗೆ ಮಾಡ್ತಾಯಿದ್ದೀನಿ, ಅಂದರೆ ಸ್ವಲ್ಪ ದೀರ್ಘ ಆಗ್ತಾಯಿದೆ ನಾನು ಮಾಡೋದು. ಉದ್ದವಾಗಿ ಓಂ ಅಂತ ಹೇಳೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ನಿಮ್ಮಿಂದ ಅಷ್ಟೊಂದು ದೀರ್ಘಕಾಲ ಹೇಳೋದಕ್ಕೆ ಸಾಧ್ಯ ಆಗದೆ ಇರ್ಬೋದು, ಏನೂ ಪರವಾಗಿಲ್ಲ, ಏನೂ ತೊಂದರೆ ಆಗೋದಿಲ್ಲ. ಅದರಿಂದ ನಿಮ್ಮ ಹತ್ರ ಎಷ್ಟೊತ್ತು ಸಾಧ್ಯ ಇದೆಯೋ ಅಷ್ಟೊತ್ತು ಓಂಕಾರವನ್ನು ಉಚ್ಚಾರ ಮಾಡಿ. ಮತ್ತು ಮಾಡುವಷ್ಟೊತ್ತು ತುಂಬ ಚೆನ್ನಾಗಿ ಇನ್ವಾಲ್ವ್ಮೆಂಟ್ನಿಂದ, ಅಂದರೆ ಪೂರ್ತಿಯಾಗಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ಚೆನ್ನಾಗಿ, ಅಂದರೆ ನಿಮ್ಮ ಎಲ್ಲ ಶಕ್ತಿಯನ್ನು ಹಾಕಿ ಮಾಡಿ, ಅದರಿಂದ ಹೆಚ್ಚಿನ ಪ್ರಯೋಜನವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ಥರ ಈ ಓಂಕಾರವನ್ನು ಎಷ್ಟು ಸಲ ಮಾಡಬೇಕು ಚೆನ್ನಾಗಿ ನಿದ್ದೆ ಬರಬೇಕು ಅಂದರೆ ತಂಪಿನ ಎಕ್ಸಸೈಸ್ ಇದು, ತುಂಬ ತಂಪು ಮಾಡುತ್ತೆ ದೇಹವನ್ನು ಎಲ್ಲ ದೃಷ್ಟಿಯಿಂದಲೂ, ಖುಷಿ ಕೊಡುತ್ತೆ, ತಂಪು ಮಾಡುತ್ತೆ, ನಿದ್ದೆ ಚೆನ್ನಾಗಿ ಬರೋ ಹಾಗೆ ಮಾಡುತ್ತೆ, ಮನಸ್ಸಿಗೆ ತುಂಬ ಒಳ್ಳೆ ರಿಲ್ಯಾಕ್ಸೇಷನ್ನು. ಇಂಥದ್ದೊಂದು ಎಕ್ಸಸೈಸನ್ನು ಎಷ್ಟು ಸಲ ಮಾಡಬೇಕು ಒಳ್ಳೆ ಪರಿಣಾಮವನ್ನು ಪಡ್ಕೊಳ್ಳೋದಕ್ಕೆ ಅಂತ ನೀವು ಕೇಳೋದಾದರೆ, ಒಂದು 6ರಿಂದ 10 ಸಲ, ಕನಿಷ್ಠ 6, ಮ್ಯಾಕ್ಸಿಮಮ್ 10, 20, 30 ಎಷ್ಟೋ ಆಗ್ಬೋದು. ಎಷ್ಟೊತ್ತಿನವರೆಗೆ ನಿದ್ದೆ ಬರುತ್ತೋ ಅಲ್ಲಿವರೆಗೂ ಕೂಡ ಮಾಡ್ತಾನೆ ಇರ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಏನಪ್ಪ ಅಂದರೆ ತುಂಬ ಎಫರ್ಟ್ ಹಾಕೋದಕ್ಕೆ ಹೋಗಬಾರ್ದು ಜಾಸ್ತಿ ಮಾಡುವಾಗ. ಸಪೋಸ್ ನೀವು ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ, 1 ಗಂಟೆ ಇದನ್ನೇ ಮಾಡೋದಕ್ಕೆ ಇಷ್ಟಪಡ್ತೀರಾ ಅಂತ ಅಂದ್ಕೊಳ್ಳಿ. ಆವಾಗ ಏನು ಮಾಡಬೇಕು ಅಂದರೆ ತುಂಬ ಸಾವಧಾನ, ತುಂಬ ನಿಧಾನ, ಆರಾಮವಾಗಿ ಡ್ಯೂರೇಷನನ್ನು ತುಂಬ ಶಾರ್ಟ್ ಇಟ್ಕೋಬೇಕು. ಆವಾಗ ಶ್ವಾಸ ಒಳಗಡೆ ಎಳ್ಕೋತೀರಾ, ಓ ಇದು ನಾರ್ಮಲ್ ಆಗಿ ನಾನು ಹೇಳೋ ಸ್ಪೀಡು. ಬೇರೆ ಬೇರೆ ವ್ಯಕ್ತಿಗಳ ಸ್ಪೀಡು ಬೇರೆ ಬೇರೆ ಥರ ಇರುತ್ತೆ. ಪ್ರಾಕ್ಟೀಸ್ ಯಾವಾಗ ಶುರು ಮಾಡಿದ್ದೀರಾ, ಇವಾಗಲೇ ಶುರು ಮಾಡ್ತಿದ್ದೀರಾ ಅಥವಾ ಮೊದಲೇ ಹೇಳಿ ಪ್ರಾಕ್ಟೀಸ್ ಇದೆಯಾ, ಎಷ್ಟು ವರ್ಷದ ಪ್ರಾಕ್ಟೀಸ್ ಇದೆ, ಈ ಥರದ ವಿಚಾರಗಳ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆಯೇ ನಿಮಗೆ ಉಸಿರಿನ ಸ್ಟ್ರೆಂತ್ ಇದ್ದರೆ, ಉಸಿರನ್ನು ತಡೆದು ಹಿಡಿಯುವಂಥ ಸ್ಟ್ರೆಂತ್ ಇದ್ದರೆ ತುಂಬ ಹೊತ್ತು ಇದನ್ನು ಉಚ್ಚಾರ ಮಾಡ್ಬೋದು, ಅದನ್ನು ಎಂಜಾಯ್ನೂ ಮಾಡ್ಬೋದು. ಹಾಗೆಯೇ ನಿಮ್ಮ ಹತ್ರ ಅದು ಸಾಧ್ಯ ಆಗಿಲ್ಲ ಅಂತಂದರೆ ಶ್ವಾಸ ಒಳಗಡೆ ಹೇಳ್ಕೊಳ್ಳಿ, ಓ ಇದು ಕೂಡ ಓಕೆ, ಏನೂ ತೊಂದರೆ ಇಲ್ಲ. ಇನ್ನೂ ಶಾರ್ಟಾಗಿ ಮಾಡ್ಬೋದು, ಓ.
ಓಂ ಅನ್ನೋದು ದೇವರ ಹೆಸರು. ಇದನ್ನೇ ನಾವು ಕಾಸ್ಮಿಕ್ ಸೌಂಡ್ ಅಂತ ಕೂಡ ಕರಿತೀವಿ. ಕಾಸ್ಮಿಕ್ ಅಂದರೆ ಸೂರ್ಯ, ಚಂದ್ರ, ನಕ್ಷತ್ರಗಳು, ಗ್ರಹಗಳು ಇವೆಲ್ಲವೂ ಕೂಡ ಪರಿಭ್ರಮಣ ಮಾಡುವಾಗ ಬರುವಂಥ ಸೌಂಡು. ಇಡೀ ಯೂನಿವರ್ಸ್ ಕೂಡ ಇದೇ ಶಬ್ದವನ್ನು ಹೊರಗಡೆ ಹಾಕತ್ತೆ ಅಂತ ಹೇಳ್ತಾರೆ. ಗೊತ್ತಿಲ್ಲ, ಇನ್ನಷ್ಟು ರಿಸರ್ಚ್ಗಳು ನಡೆದಾಗ ಸ್ಪಷ್ಟವಾದ ಐಡಿಯಾ ಬರ್ಬೋದು ಆ ವಿಚಾರದ ಬಗ್ಗೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಹಾಗೆಯೇ ನಮ್ಮ ವಿಡಿಯೋಗಳನ್ನು ನೋಡೋದನ್ನು ಮುಂದುವರಿಸಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOM.